ಸೂಪರ್ ಆಗಿದೆ ಸರ್. ಇನ್ನೂ ಒನ್ ಟೈಮ್ ನೋಡ್ಬೇಕು ನಾನು. ತಲೆ ಗಿರ್ರ್ ಅಂತ ಇದೆ ನನಗೆ.
ಚೆನ್ನಾಗಿದೆ ಚೆನ್ನಾಗಿದೆ.
Good good. ದೇವರೇನೋ ಅರ್ಥ ಆಗಿಲ್ಲ ಸರ್.
ಚೆನ್ನಾಗಿ ಚೆನ್ನಾಗಿ.
ಚೆನ್ನಾಗಿದೆ ಸರ್ ಮೂವಿ.
ಅರ್ಥ ಆಗಿದ್ರೆ ಹೇಳ್ಬೋದು, ಒಂದ್ಸಲ ನೋಡಿದ್ರೆ ಅರ್ಥ ಆಗಲ್ಲ. ನೀವು ನೋಡಿರ್ತೀರಲ್ಲ, ನೀವು ನೋಡಿದ್ರೆ ನಿಮ್ಗೆ ಅರ್ಥ ಆಗಿದ್ರೆ ನಮ್ಗೆ ಅರ್ಥ ಆಗಿರುತ್ತೆ.
ತಲೆಗೆ ಹುಳ ತೆಗೆದಿಲ್ಲ, ಇನ್ನೂ ಜಾಸ್ತಿ ತುಂಬಿದ್ದಾರೆ.
ಚೆನ್ನಾಗಿದೆ.
ಅರ್ಥ ಆಗಿಲ್ಲ, ಒಂದ್ ಎರಡು ಸತಿ ನೋಡ್ಬಿಟ್ಟು ಹೇಳ್ತೀರಿ ಸರ್. ಚೆನ್ನಾಗಿದೆ.
ಸೂಪರ್ ಸೂಪರ್.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್.
ಹತ್ತು ಸಲ ನೋಡ್ಬೇಕು ಮೂವಿ, ಒಂದ್ 10 ಸಲ ನೋಡ್ಬೇಕು.
ಚೆನ್ನಾಗಿದೆ ಚೆನ್ನಾಗಿದೆ.
ಫ್ಲಾಪ್ ಅಣ್ಣ, ಫ್ಲಾಪ್. ಕ್ಲೈಮ್ಯಾಕ್ಸ್ ಮಾತ್ರ ಸೂಪರ್
ಮಾಡಿದ್ದಾರೆ ಸೈಕೋ. ಚೆನ್ನಾಗಿದೆ,
ಏನ್ ಹೇಳದ?
Super super.
Focus ಸಿಗೋತಂಗ್ ನೋಡ್ತಾನೆ ಇರಿ, ಬಿಡಬೇಡಿ.
ಫೋಕಸ್ ಫೋಕಸ್ ಬರ್ಬೇಕು, ಐದಾರು ಸಲ ನೋಡ್ಬೇಕು ಇನ್ನೂ.
ತಲೆ ಇರೋರು ಮಾತ್ರ ಈ ಚಿತ್ರ ನೋಡಿ ಅರ್ಥ ಮಾಡ್ಕೊಳಕ್ಕಾಗತ್ತೆ.
ಎರಡೆರಡು ಸಲ ನೋಡ್ಬೇಕಪ್ಪ, ಗೊತ್ತಾಗ್ತಿಲ್ಲ.
Focus super nice.
ಅಯ್ಯೋ ಸೈ
ಮೂವಿ ಮಸ್ತ್ ಐತೆ ಗುರು, ನಮ್ಮನ್ನ ನಾವು ಅರ್ಥ ಮಾಡ್ಕೋಬೇಕಷ್ಟೇ, ಅರ್ಥ ಅದು.
ಸಂಜೆ ಇನ್ನೊಂದ್ಸಲ ಶೋ ಹೋಗು, ಫೋಕಸ್ ಸಿಗುತ್ತೆ.
ಚೆನ್ನಾಗಿತ್ತು.
ಬುದ್ಧಿವಂತರಿಗೆ ಮಾತ್ರ.
ಏನ್ ನಡೀತಾ ಅದನ್ನ ತೋರಿಸಿದ್ದಾರೆ ಸರ್ ಅಷ್ಟೇ.
ಅದೇ ಅವ್ರದ್ದು ದೊಡ್ಡದು, ಇವ್ರದ್ದು ಚಿಕ್ಕದು, ಆ ತರ ಇದೆ.
ಚೆನ್ನಾಗೈತೆ ಅಣ್ಣ ಪಿಕ್ಚರ್, ಚೆನ್ನಾಗೈತೆ.
ನನಗೇನು ಅರ್ಥ ಆಗಿಲ್ಲ ಸರ್.
ಚೆನ್ನಾಗಿದೆ. ಫೋಕಸ್ ಫೋಕಸ್ ಮಾಡಿ, ಫೋಕಸ್ ಮಾಡಿ,
ಫೋಕಸ್ ಮಾಡಿ ನೋಡಿ.
ಸೂಪರ್ ಆಗಿದೆ.
ಸೂಪರ್ ಆಗಿತ್ತು. ತಮ್ಮ ಮನ್ಸಿನ ಮಾತು ಕೇಳಿ, ಯಾರ್ ಜನರ ಮಾತು ಕೇಳಬೇಡಿ. ರಾಜಕೀಯಕ್ಕೆ ಸಪೋರ್ಟ್ ಮಾಡ್ತಾ ಇದ್ರೆ ಮುಂದೆ ಹಿಂಗೆ ಆಗುತ್ತೆ.
ಪರವಾಗಿಲ್ಲ, ಚೆನ್ನಾಗಿದೆ, ಕಾನ್ಸೆಪ್ಟ್ ಡಿಫ್ರೆಂಟ್ ಆಗಿದೆ, ಅದಕ್ಕೋಸ್ಕರ ನೋಡ್ಬೋದು.
ಸಿನಿಮಾ ದಡ್ರಿಗೆ ಮಾತ್ರ, ಬುದ್ಧಿವಂತರು ಸಿನಿಮಾ ನೋಡ್ಬೇಡಿ, ಅರ್ಧಲ್ಲೇ ಎದ್ದೋಗುತ್ತೆ.
4 ಸಲ ನೋಡ್ಬೇಕು ಬಿಡಿ.
ಏನು UI cinema ಗುರು. ಆ ಸಿನಿಮಾ ಕ್ಲೈಮ್ಯಾಕ್ಸ್ ಅಲ್ಲಿ ಫುಲ್ ಡಿಸ್ಕಸ್ ಮಾಡಿದ್ವಿ ನಮ್ಮ ಫ್ರೆಂಡ್ಸ್ ಎಲ್ಲ. ನಮ್ಮ ಫ್ರೆಂಡಿಗೆ ಒಬ್ನಿಗೆ ನಮ್ಮ ಥಿಯೇಟ್ರಲ್ಲಿ ವೀರೇಶ್ ಥಿಯೇಟ್ರಲ್ಲಿ ಟಿಕೆಟ್ ಸಿಕ್ಕಿದ್ದಿಲ್ಲ. ನಾವೆಲ್ಲ ವೀರೇಶ್ ಥಿಯೇಟ್ರಲ್ಲಿ ನೋಡಿದ್ವಿ. ಅವನು ಯಾವುದೋ ಬೇರೆ ಸಿನಿಮಾ ಥಿಯೇಟ್ರಲ್ಲಿ ಸಿನಿಮಾ ನೋಡ್ಬಿಟ್ಟು ಫೋನ್ ಮಾಡ್ತಾನೆ, ಮಗ ಸನ್ನಿ ಲಿಯೋನ್ ಡ್ಯಾನ್ಸ್ ಮಾತ್ರ ಸಖತ್ ಮಗ ಅಂತಾನೆ UI ಅಲ್ಲಿ. ಸನ್ನಿ ಲಿಯೋನ್ ಬಂದಿಲ್ಲ ಗುರು ನಿಮ್ಮ ಥಿಯೇಟ್ರಿಗೆ? ಥಿಯೇಟ್ರಿಗೆಲ್ಲ ಕಣ, ಸಿನಿಮಾದಲ್ಲಿ. ವಾ, ಒಂದೊಂದು ಥಿಯೇಟ್ರಲ್ಲಿ ಒಂದೊಂದು ಸಿನಿಮಾ ಹಾಕ್ತಾವ್ರ ಇವರು UI ಅವರು. ಒಂದು ನಿಮಿಷ ಇರು ಗುರು. ಹಲೋ ಮಗ, ಹಾ ನೋರಾ ಫತೇಹಿ ಡ್ಯಾನ್ಸಾ? ಲೋ, UI ಸಿನಿಮಾನ ನೋಡಿದ್ಯಾ? ಯಾವ ಸಿನಿಮಾ ನೋಡಿದ್ಯಾ ನೀನು? ನೋರಾ ಫತೇಹಿ ಬೇರೆ ಬಂದು ಡ್ಯಾನ್ಸ್ ಮಾಡಿದ್ಲ ಲೋ? ಹಾ, ನಿಮ್ಮ ಸಿನಿಮಾದಲ್ಲಿ ಏನು, ನಿಮ್ಮ ಥಿಯೇಟ್ರಲ್ಲಿ ಏನು ಹೇಳಿ ಕ್ಲೈಮ್ಯಾಕ್ಸು? ಹೌದಾ, ಹಿಂಗಾಯ್ತಾ ಕ್ಲೈಮ್ಯಾಕ್ಸು? ಲೋ, ಹಂಗೆಲ್ಲ ಕಣ ಕ್ಲೈಮ್ಯಾಕ್ಸು. ಇವ್ರೇನವರು ಒಂದೊಂದು ಥಿಯೇಟ್ರಲ್ಲಿ ಒಂದೊಂದು ಕ್ಲೈಮ್ಯಾಕ್ಸ್ ಇಟ್ಟವ್ರೆ. ಈ ಸೈಕಾಗೈತಲ್ಲ UI. ಇರುಗುರು, ಯಾವ ಥಿಯೇಟ್ರು? ಹೌದಾ, ರಾಜಾಜಿನಗರನ? ಬಂದೇ ಇರೋ, ಅಲ್ಲೊಂದು ಸಿನಿಮಾ ನೋಡ್ತೀನಿ ನಾನು ಗುರು. ಅಲ್ಲೊಂದು ಹೋಗ್ಬಿಟ್ಟು ಸಿನಿಮಾ ನೋಡಬೇಕು. ಒಂದೊಂದು ಥಿಯೇಟ್ರಲ್ಲಿ ಒಂದೊಂದು ಕ್ಲೈಮ್ಯಾಕ್ಸ್ ಐತಂತೆ. ಒಂದು ಸನ್ನಿ ಲಿಯೋನು, ಇನ್ನೊಂದು ನೋರಾ ಫತೇಹಿ. ಯಾರಿಗೆ ಗೊತ್ತು ಗುರು, ಮಿಯಾ ಖಲೀಫಾ ಬಂದ್ರು ಬಂದ್ಬಿಡ್ತಾರೆ. Thank you.